Sk news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ ಮಹಾಯೋಗಿ ವೇಮನಾಕಿ ಜೈ. ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ರಾಜ್ಯ ಸರ್ಕಾರ ವತಿಯಿಂದ ಜಾತಿ ಜನಗಣತಿ ಸಮೀಕ್ಷೆ ಮಾಡಲು ನಿರ್ದೇಶಿಸಿದ ನಿರ್ದೇಶನದಿಂದ ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ರೆಡ್ಡಿ ಜನಸಂಘ ವತಿಯಿಂದ ನಮ್ಮ ಎಲ್ಲ ರೆಡ್ಡಿ ಕುಲ ಬಾಂಧವರಿಗೆ ಸಮೀಕ್ಷೆ ಮಾಡುವಾಗ, ಸರ್ವೆ ಮಾಡುವಾಗ ರೆಡ್ಡಿ ಕುಲಬಾಂಧವರು ಅಂತ ಬರ್ಸ್ಬೇಕೆಂದು ಇವತ್ತು ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಂದ ಒಂದು ಪ್ರೆಸ್ ಮೀಟ್ ಮಾಡಲು ಇವತ್ತು ಕರೆಸಿರ್ತೀವಿ. ಈ ಸಭೆಗೆ ಬಂದಿರತಕ್ಕಂಥ ನಮ್ಮ ನಮ್ಮ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಆಮೇಲೆ ನಮ್ಮ ಕಾರ್ಯದರ್ಶಿ ಆದಂಥ ವಿಶ್ವನಾಥ್ ರೆಡ್ಡಿ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ಥರ ನಮ್ಮ ಅಶೋಕ್ ರೆಡ್ಡಿ ಆನಂದ್ ಅಶೋಕ್ ಆನಂದ್ ರೆಡ್ಡಿ ಬಂದಿದ್ದಾರೆ, ಜಿಲ್ಲಾ ರಾಜ್ಯ ನಿರ್ದೇಶಕರು, ಅವ್ರಿಗೂ ಸ್ವಾಗತ. ಅದೇ ಥರ ನಮ್ಮ ಚಂದ್ರಶೇಖರ್ ರೆಡ್ಡಿ ನಿರ್ದೇಶಕರು, ಅವ್ರಿಗೂ ಸ್ವಾಗತ. ಸುರೇಂದ್ರ ರೆಡ್ಡಿಗೂ ಸ್ವಾಗತ. ನಮ್ಮ ಆನಂದ್ ರೆಡ್ಡಿ ಬಂದಾರೆ, ಅವ್ರಿಗೂ ಕೂಡ ಸ್ವಾಗತ. ಸೋಮಶೇಖರ್ ರೆಡ್ಡಿ, ನಮ್ಮ ಶ್ಯಾಮ್ ರೆಡ್ಡಿ, ಇವರಿಗೆಲ್ಲಾನು ಸ್ವಾಗತ. ಅದೇ ಥರ ನಮ್ಮ ಶ್ರೀನಿವಾಸ್ ರೆಡ್ಡಿ ಬಂದಿದ್ದಾರೆ, ಅವ್ರು ಕೂಡ ಈ ಪ್ರೆಸ್ ಮೀಟ್ಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಇವತ್ತು ಈಗ ಎಲ್ರಿಗೂ ರಾಜ್ಯದಲ್ಲಿ ತಿಳಿದಿರೋ ವಿಷಯನೇ, ಇವತ್ತು ಸರ್ಕಾರ ಎಲ್ಲ ಜನಾಂಗದವ್ರಿಗೂ ಜಾತಿ ಜನಗಣತಿ ಮಾಡಲು ನಿರ್ದೇಶನದಿಂದ ನಮ್ಮದು ಈಗ ರಾಜ್ಯದಲ್ಲಿ ಸುಮಾರು ನಾವು ಮೂವತ್ತೈದು ಲಕ್ಷದಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದೆ ರಾಜ್ಯದಲ್ಲಿ ರೆಡ್ಡಿ ಜನಾಂಗ. ಆದ್ದರಿಂದ ನಮ್ಮ ಸ್ವಾಮಿಗಳಾದಂಥ ವೇಮನ ಸ್ವಾಮೀಜಿಯವರು ಮತ್ತು ನಮ್ಮ ರಾಜ್ಯ ನಾಯಕರುಗಳಂಥ ರೆಡ್ಡಿ ನಾಯಕರೆಲ್ಲ ಸೇರಿ ಇವತ್ತು ಜಾತಿ ಜನಗಣತಿ ಸರ್ವೆಗೆ ಬಂದಾಗ ನೀವು ನಮ್ಮ ರೆಡ್ಡಿ ಕುಲ ಬಾಂಧವರಿಗೆ ಆ ಫಾರ್ಮೇಟ್ನಲ್ಲಿ ರೆಡ್ಡಿ ಕುಲ ಬಾಂಧವರೇ ಅಂತ ಅಲ್ಲ, ರೆಡ್ಡಿಗಳೇ ಅಂತ ಬರ್ಸ್ಬೇಕು ಅಂತ ಒಂದು ನಿರ್ದೇಶನ ಮಾಡಿರ್ತಾರೆ. ಜಾತಿ ರೆಡ್ಡಿ, ಉಪಜಾತಿ ರೆಡ್ಡಿ, ಅದಕ್ಕೆ ಕೋಡ್ ನಂಬರ್ ಬಂದು ಸಾವಿರದ ಇನ್ನೂರ ಇಪ್ಪತ್ತೆರಡು. ಈ ಕೋಡ್ನಲ್ಲಿ ಹಿಂದೂ ಅಂತ ಹಾಕಿ ರೆಡ್ಡಿ ಅಂತ ಬರ್ಸ್ಬೇಕಂತ ಹೇಳಿ ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವರಿಗೆಲ್ಲರಿಗೂ ನಾವು ತಿಳಿಸೋದೇನೆಂದರೆ, ಯಾವುದೇ ಫಾರ್ಮೆಟ್ನಲ್ಲಿ ಕೂಡ ದಯವಿಟ್ಟು ಯಾರು ಏನು ಹೇಳಿದ್ರು ಕೂಡ ಬರೀಬಾರದು. ಅವ್ರೇನಿದ್ರು ಹಿಂದೂ ರೆಡ್ಡಿ ಅನ್ನೋದನ್ನ ಬರೆಸ್ಬೇಕಂದ್ಬಿಟ್ಟು ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಕೆಲವು ಪ್ರಕಾರ ಈ ಗೌಡ ರೆಡ್ಡಿ ಅನ್ನೋದು ಕನ್ಫ್ಯೂಸ್ ಅಲ್ಲಿ ಇದ್ದಾರೆ.
ಒಂದು ಸುದ್ದಿ ಪ್ರಕಾರ ಎಲ್ಲರೂ ಒಂದೇ ಅನ್ನೋ ಟೈಪಲ್ಲಿ ಒಂದು ಮಾಹಿತಿ ಬರುತ್ತೆ. ಅದಕ್ಕೆ ಅದಕ್ಕೆ
ಇಲ್ಲ, ಒಕ್ಕಲಿಗ ಬೇರೆ, ರೆಡ್ಡಿ ಬೇರೆ.
ಈಗ ನಮ್ಮದೇ ಸಪ್ರೇಟ್ ಮಾಡಿದ್ದಾರೆ. ಈಗ ನಮ್ಮ ವೇಮನ ಸ್ವಾಮೀಜಿ, ನಮ್ಮ ಗುರುಗಳಾದಂಥ ಅವರು, ನಮಗೆ ಯಾವುದೇ ಒಂದು ರೆಡ್ಡಿ ಕುಲಬಾಂಧವರಿಗೆ ಸವಲತ್ತು ಸಿಗ್ತಾ ಇಲ್ಲ ರಾಜ್ಯದಲ್ಲಿ ಸರ್ಕಾರದಿಂದ ಆಗಲಿ. ಅದರಿಂದ ಈಗ ನಮ್ಮದೇ ಒಂದು ಸಪ್ರೇಟ್ ಕೋಡ್ ಕೊಟ್ಟು ನಮ್ಮದೇ ಸಪ್ರೇಟ್ ರೆಡ್ಡಿ ಜನಾಂಗದೇ ಒಂದು ಸಪ್ರೇಟ್ ಮಾಡಿದ್ರೆ ನಮ್ಮ ಮುಂದೆ ನಮ್ಮ ಮಕ್ಕಳಿಗಾಗಲಿ ನಮ್ಮ ಪೀಳಿಗೆಗಾಗಲಿ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವೇ ಸಪ್ರೇಟ್ ಮಾಡಿ ನಮ್ಮ ಮೇಲೆ ಇರ್ತಕ್ಕಂಥ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವ ರಾಜ್ಯದಲ್ಲಿರೋರು ಒಂದು ನಿರ್ದೇಶನ ನೀಡಿರ್ತಾರೆ. ಅದ್ರ ಪ್ರಕಾರ ಮುಂದೆ ನಾವು ಈಗ ಬೇರೆ ಬೇರೆ ನಿಗಮಗಳಿದ್ದಾವೆ. ಈಗ ರೆಡ್ಡಿ ನಿಗಮ ಇದುವರೆಗೂ ಇಲ್ಲ. ಈಗ ರೆಡ್ಡಿಗಳಿಗೆ ಏನು ಸವಲತ್ತು ಸಿಗ್ತಾ ಇಲ್ಲ. ಆದ್ರಿಂದ ಇವತ್ತು ನಾವು ರೆಡ್ಡಿ ಅನ್ನೋದೇ ಒಂದು ಸಪ್ರೇಟ್ ಮಾಡಿ ಕೋಡ್ ಸರ್ಕಾರದಿಂದನೇ ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಡ್ ಕೊಟ್ಟಿದ್ದಾರೆ. ಆ ಕೋಡ್ನಲ್ಲಿ ನಾವು ಹಿಂದೂ ರೆಡ್ಡಿ ಅನ್ನೋದೊಂದು ಮೆನ್ಷನ್ ಮಾಡಿ ನಮ್ಮ ಜನಾಂಗ ಎಷ್ಟಿದೆ ಅಂತ ನಾವು ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತೇವೆ.
ಇವಾಗ ಯಾವ ತರ ಇದೆ ಸರ್ಟಿಫಿಕೇಟ್, ಜಾತಿ ಸರ್ಟಿಫಿಕೇಟ್ ಒಕ್ಕಲಿಗ?
ಈ ಮೊದಲು ರೆಡ್ಡಿ ಒಕ್ಕಲಿಗ ಅಂತ ಬರ್ತಾ ಇತ್ತು.
ಇವಾಗ ಈ ಪ್ರೆಸೆಂಟ್ ಇವಾಗ ನಡೀತಾ ಇದೆ.
ಈ ಪ್ರೆಸೆಂಟ್ ನಡೆಯುತ್ತಾ ಈಗ ನಾವು ಬರ್ಸೋದು ರೆಡ್ಡಿ.
ಅಲ್ಲ, ನೀವು ಇವಾಗ ಬರ್ತೀರಾ?
ಮೊದಲಿದ್ದಿದ್ದು ಮೊದಲಿದ್ದಿದ್ದು ರೆಡ್ಡಿ ರೆಡ್ಡಿ
ಇಷ್ಟು ವರ್ಷ ಇತ್ತಲ್ಲ.
ರೆಡ್ಡಿ ಹೆಸರಿರ್ತದೆ.
ರೆಡ್ಡಿನಲ್ಲೇ ಅದರಲ್ಲಿ ಒಂದು ಒಕ್ಕಲಿಗ ಅಂತ
ಇದು ಮಾತ್ರ ಏನ್ ಕ್ಯಾಸ್ಟ್ ಅಂದ್ರೆ ಒಕ್ಕಲಿಗ ಅಂತ.
ಹಾ, ಅದೇ ಹೇಳ್ತಾರೆ. ಅಂದ್ರೆ ಇವಾಗ ಒಕ್ಕಲಿಗ ಬೇಡ, ರೆಡ್ಡಿ ಮಾತ್ರ.
ಅಲ್ವಾ, ರೆಡ್ಡಿ ಮಾತ್ರ. ನಾವು ರೆಡ್ಡಿ ಅಂತಾನೆ ಮೆನ್ಷನ್ ಮಾಡ್ತೀವಿ.
ಈ ಒಕ್ಕಲಿಗ ಇಲ್ಲ, ನಮ್ಮದ್ರಲ್ಲೆಲ್ಲ ಒಕ್ಕಲಿಗ ಇಲ್ಲ, ನಮ್ದೆಲ್ಲ ರೆಡ್ಡಿನೇ ಇರೋದು.
ಅಲ್ಲ, ಕೆಲವ್ರದೆಲ್ಲ
ಎಲ್ಲ ಊರ್ಕೆ
ಎಲ್ಲಾ ಒಕ್ಕಲಿಗ ಒಕ್ಕಲಿಗ
ಯಾವ ಅಂತ ರೆಡ್ಡಿನೇ ಅಂತ.
ಮಾತಾಡಿ.
ಹಂಗಾಗಿ
ಇಷ್ಟು ವರ್ಷ ಒಕ್ಕಲಿಗ ಅಂತ ಬರ್ಸ್ತಾ ಇದ್ರು.
ಇಲ್ಲ ಸರ್, ಒಕ್ಕಲಿಗ ಅಂತ ಯಾವ್ದು ಬರ್ಸ್ತಾ ಇರ್ಲಿಲ್ಲ, ರೆಡ್ಡಿನೇ ಇದ್ದಿದ್ದು,
ಇಲ್ಲ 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 ರೆಡ್ಡಿ ರೆಡ್ಡಿನೇ ರೆಡ್ಡಿನೇ ಅವಾಗ ಕೂಡ ರೆಡ್ಡಿನೇ ಬರ್ಸ್ತಾ ಇದ್ದಿದ್ದು,
ಅದೇ ಇವಾಗ ಸರ್ಟಿಫಿಕೇಟ್ ಯಾವ್ದಿದೆ ನಿಮ್ಗೆ?
ರೆಡ್ಡಿ ರೆಡ್ಡಿನೇ.
ರೆಡ್ಡಿನೇ ಇರೋದು.
ರೆಡ್ಡಿ.
ಆದ್ರಿಂದ ಈಗಲೂ ಇನ್ನು ಮುಂದೆ ದಯವಿಟ್ಟು ನಮ್ಮ ಕುಲಬಾಂಧವರು ಮುಲ್ಬಾಲ್ ನಮ್ಮ ರೆಡ್ಡಿ ಕುಲಬಾಂಧವರು ಯಾರೇ ಆಗಲಿ ಸೆನ್ಸಸ್ ಮನೆ ಹತ್ರ ಬಂದಾಗ ಹಿಂದೂ ರೆಡ್ಡಿ ಅಂತಾನೆ ಬರೆಸ್ಬೇಕಂತ ಎಲ್ಲ ಎಲ್ಲರಲ್ಲೂ ನಾವು ಮನವಿ ಮಾಡಿಕೊಂಡು ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಲ್ಲ, ಜಿಲ್ಲೆಯಲ್ಲಿ ತಾಲೂಕಲ್ಲಿ ಎಷ್ಟು ಜನಸಂಖ್ಯೆ ಇದೆ?
ನಮ್ದು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ
ಮುಳಬಾಗಲ್ ತಾಲೂಕಲ್ಲಿ,
ಮುಲ್ಬಾಲ್ ತಾಲೂಕು.
ಮುಲ್ಬಾಲ್ ತಾಲೂಕಿನಲ್ಲಿ.
ಜಿಲ್ಲೆ ಸರ್?
ಹ್ಮ್ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ.
ಜಿಲ್ಲೆ ಇಪ್ಪತ್ತು ಸಾವಿರ.
ಮುಳಬಾಗಲ್
ಹೌದು, ಮುಲ್ಬಾಲ್ ತಾಲೂಕಿನಲ್ಲಿ ನಾವು ಸೆನ್ಸಸ್ ಮಾಡಿಸಿದ್ವಿ. ನಾವು ಒಂದು ಬುಕ್ಸ್ ಎಲ್ಲ ಕೊಟ್ಟು, ಇಲ್ಲೇ ಇದೆ ಬುಕ್ಸು, ನಾವು ಪ್ರತಿಯೊಂದು ಊರ್ದು ಎಲ್ಲ ಮನೆ ವೈಸ್ ಮಾಡಿಸಿದ್ವಿ ನಾವು.
ಇಪ್ಪತ್ತ
ಇಪ್ಪತ್ತು ಸಾವಿರ ಇದೆ.
ಪಂಚಾಯತಿ ವೈಸ್ ಕೊಡ್ತೀವಿ, ಹದಿನೈದು ಪಂಚಾಯತಿ ಇದ್ದಾರೆ ನಮ್ಮೂರು.
ಹದಿನೈದು ಪಂಚಾಯತಿ ಇದೆ ನಮ್ಮ ಮೇಲೆ
ಪಂಚಾಯತಿ ವೈಸ್, ಊರ್ ವೈಸ್ ನಾವು ನೆಕ್ಸ್ಟ್ ಇನ್ನೊಂದಿನ ಸಪ್ರೇಟ್ ಆಗಿ ಪ್ರೆಸ್ ಮೀಟ್ ಮಾಡಿ ಅದು ಅದ್ರ ಡೀಟೇಲ್ಸ್ ಕೊಡ್ತೀವಿ.
ಮಾಡಿಸಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ. ಏನಿ ದಿನ ನಾವು ನಮ್ಮ ರೆಡ್ಡಿ ಜನಸಂಘ ಮುಳಬಾಗಲ್ ತಾಲೂಕು ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಜಾತಿ ಜಾತಿ ಜನಗಣತಿ, ಅದಕ್ಕೆ ಜಾಗೃತಿ ಮೂಡಿಸೋದಕ್ಕೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಒಂದು ಕನ್ಫ್ಯೂಷನ್ ಇದೆ, ಇವಾಗ ಎಲ್ಲರಲ್ಲೂ ಕನ್ಫ್ಯೂಷನ್ ಇದೆ, ರೆಡ್ಡಿ ಒಕ್ಕಲಿಗ ರೆಡ್ಡಿ ಒಕ್ಕಲಿಗ ಅಂತ. ಇಲ್ಲ, ಕನ್ಫ್ಯೂಷನ್ ಏನಿಲ್ಲ, ಬರೀ ರೆಡ್ಡಿ ಅಷ್ಟೇ. ನಾವು ನಮ್ಮದು ನಾವು ಸಪ್ರೇಟ್ ಆಗಿ ಒಂದು ಸೆನ್ಸಸ್ ಮಾಡಿಸಿದೀವಿ ನಮ್ಮ ಸಂಘದ ವತಿಯಿಂದ. ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ, ಮಕ್ಕಳಿಂದ ಹಿಡಿದು ಹಿರಿಯರು ಎಲ್ಲರೂ ಸೇರ್ಕೊಂಡು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ. ಅದು ನಾವು ನೆಕ್ಸ್ಟು ನಿಮ್ಗೆ ಇಷ್ಟರಲ್ಲಿ ಶೀಘ್ರದಲ್ಲೇ ಅದು ಡೀಟೇಲ್ಸ್ ಕೊಡ್ತೀವಿ. ಈಗ ನಮ್ಮ ರಾಜ್ಯದಲ್ಲಿ ಬೀದರಿಂದ ಹಿಡಿದು ಮುಳುಬಾಗಲ್ ತನಕ ಏನು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನ ಒಳಗೊಂಡಂತೆ ಪ್ರೆಸ್ ಮೀಟ್ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾವು ನಮ್ಮ ಕೋಲಾರಲ್ಲಿ ಮಾಡಿದ್ವಿ. ಅದ್ರ ಪ್ರಕಾರವಾಗಿ ಏನಂತಂದ್ರೆ ಇವಾಗ ಯಾರಾದ್ರೂ ಬಂದ್ರೆ ಕನ್ಫ್ಯೂಸ್ ಮಾಡ್ತಾರೆ ಅವರು. ಜಾತಿ ಜನಗಣತಿ ಮಾಡಕ್ ಬಂದವರು ಕೂಡ ಕನ್ಫ್ಯೂಸ್ ಮಾಡ್ತಾರೆ, ನೀವು ರೆಡ್ಡಿ ಒಕ್ಕಲಿಗ ಅಲ್ವಾ ಹಂಗೆ ಹಿಂಗೆ ಅಂತ. ನಮ್ಮವ್ರು ಏನು ಹೇಳ್ಬಾರ್ದು. ಜಾತಿ ಬಂದು ಕಾಲಮಲ್ಲಿ ರೆಡ್ಡಿ, ಉಪಜಾತಿ ರೆಡ್ಡಿ, ಸಮಾನಾಂತರ ಪದ ಏನಾದ್ರು ಇದೆಯಾ ಅಂತ ಕೇಳಿದ್ರೆ ಅದರಲ್ಲೂ ರೆಡ್ಡಿ ಅಷ್ಟೇ. ಯಾಕಂದ್ರೆ ಬೇರೆ ಕಡೆ ರೆಡ್ಡಿ ಅಂತ ಬರುತ್ತೆ, ಅದು ಉತ್ತರ ಕರ್ನಾಟಕದಲ್ಲಿ ರೆಡ್ಡಿ ಅಂತ. ಇವಾಗ ಎಲ್ಲ ಒಂದೇ, ಬೀದರಿಂದ ಹಿಡಿದು ಮುಳುಬಾಗಲ್ ತನಕ ಎಲ್ಲ ರೆಡ್ಡಿ ಅಂತ ಬರ್ಸ್ಬೇಕು ಅಂತ ನಮ್ಮ ರಾಜ್ಯದ ರೆಡ್ಡಿ ಜನಸಂಘದವರು ನಮ್ಗೆ ಒಂದು ಇದು ಸಲಹೆ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಎಲ್ಲ ರೆಡ್ಡಿ ಅಂತ ಬರ್ಸ್ತಾ ಇದೀವಿ. ಈಗ ಬಂದು ಯಾರಾದ್ರೂ ಕನ್ಫ್ಯೂಸ್ ಮಾಡ್ಕೊಳ್ಳಿ, ಏನಿಲ್ಲ, ಕನ್ಫ್ಯೂಷನ್ ಅಂತೂ ಏನೂ ಇಲ್ಲ. ಒಕ್ಕಲಿಗ ಸಂಘದಕ್ಕೂ ನಮಗೂ ಸಂಬಂಧ ಇಲ್ಲ. ಅವರು ಹೇಳ್ತಾರೆ, ಒಂದು ತಮಾಷೆ ಏನಂತಂದ್ರೆ ಅವರು ಅವ್ರು ಹೇಳ್ತಾರೆ ನಮ್ಮವ್ರೆ ನೀವು ಬನ್ನಿ ಹಂಗೆ ಹಿಂಗೆ ಅಂತ. ಏನಿಲ್ಲ, ಯಾಕೆಂದ್ರೆ ಅದೊಂದು ಹೇಳ್ಬಿಡ್ತೀವಿ ಕೇಳಿ, ಅವ್ರ ಸಂಘದಲ್ಲಿ ನಮ್ಗೆ ಯಾರಿಗೂ ಇದು ಏನ್ ಕೊಟ್ಟಿಲ್ಲ ಅವರು. ಎಷ್ಟು ದಿನ ನಾವೆಲ್ಲ ಒಂದೇ ಅಂತ ಹೇಳ್ತಾರೆ ಅಷ್ಟೇ ಅವರು. ನಮ್ಗೆ ಯಾವ್ದೇ ಒಂದು ಉಪಾಧ್ಯಕ್ಷರಾಗ್ಲಿ ಅಧ್ಯಕ್ಷರಾಗ್ಲಿ ಸೆಕ್ರೆಟರಿ ಆಗ್ಲಿ ಏನು ನಮ್ಗೆ ಯಾರು ಕೊಟ್ಟಿಲ್ಲ ಅವರು. ಆದ್ರೆ ಒಂದೇ ಹೆಂಗಾಗಕ್ಕಾಗತ್ತೆ ಅದು? ಅದರಿಂದ ಕನ್ಫ್ಯೂಷನ್ ಏನಿಲ್ಲ. ಓ ದಯವಿಟ್ಟು ನಮ್ಮ ಪತ್ರಿಕಾ ಮುಖಂಡರು ಪತ್ರಿಕೆಯವರು ಸಹ ಒಂದು ಇದನ್ನು ಕನ್ಫ್ಯೂಷನ್ ಇಲ್ದಿದ್ರೆ ಎಲ್ಲರಿಗೂ ಬಿತ್ತರಿಸ್ಬೇಕು ಅಂತ ನನ್ನ ಮನವಿ.
ಸರ್, ಈಗ ಅಲ್ಲ, ಆಯ್ತು, ಆ ಕಾಲಮ್ಸ್ ಬರೀತಾ ಇದ್ದಾರೆ, ಒಂಥರ ಮತಾಂತರ ಆಗುವಂತ ಒಂದು ಇದು.
ಸಂಬಂಧ ಇಲ್ಲ. ಅದು ಸರ್ಕಾರದವರು ಆ ತರ ಕೊಟ್ಟಿದ್ದಾರೆ, ಅದು ಕೊಡಬಾರ್ದು.
ಅದಕ್ಕೆ ಅದಕ್ಕೆ ತಾವು
ಬಟ್ ಆದ್ರೂ ಸಹ ಆ ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ ಇಲ್ಲ. ನಮ್ದು ಹಿಂದೂ ರೆಡ್ಡಿ ಅಷ್ಟೇ ನಾವು.
ಅದೇ ಕನ್ಫ್ಯೂಸ್ ಆಗಿರೋ ರಾಜ್ಯದಲ್ಲಿ
ಎಲ್ಲ ಮಾಡಬಾರ್ದು.
ಅದು ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ.
ಅವ್ರು
ಸರ್ಕಾರ ಮಾಡಿರೋದೇ ತಪ್ಪು. ರೆಡ್ಡಿ ಕ್ರಿಶ್ಚಿಯನ್, ಆ ಕ್ರಿಶ್ಚಿಯನ್ ಎಲ್ಲಾ ಜಾತಿ ಮಾಡಿರಲ್ಲ,
ಯಾರೋ ಸೇರ್ಕೊಂಡು
ಅವ್ರು ಅವ್ರಿಗೂ ನಮಗೂ ಸಂಬಂಧ ಇಲ್ಲ, ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ.
ಮಾಡಿರೋದೇ ತಪ್ಪು.
ನಾವು ಹಿಂದೂ ರೆಡ್ಡಿಗಳು ಅಷ್ಟೇ.
ಧರ್ಮ ಬಂದು ಹಿಂದೂ.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ರೆಡ್ಡಿ ಅವರು ಈ ತಾಲೂಕಲ್ಲಿ ನಮ್ಮ ಕಾ ಸ್ಟೇಟಲ್ಲಿನೂ ಏನು ಮಾಡಬೇಕು ಅಂದರೆ ರೆಡ್ಡಿ ಅಂತ ಬರೀಬೇಕು, ಬೇರೆ ಬರ್ಸಂಗಿಲ್ಲ ಅಂತ ಹೇಳ್ತಾ ಇದ್ದೀವಿ. ನಾವು ಇವಾಗ ನಿಮ್ಮನ್ನು ಕ ಪತ್ರಿಕೆಯವ್ರನ್ನ ಕರೆಸಿದ್ದದು ನಾವು ಇದು ಒಂದು ಇದು ಮಾಡ್ಸೋಣ ಅಂತ, ಜಾಗೃತಿಗೆ ಅಂತ ನಮ್ಮ ಇವ್ರಿಗೆ ಮ- ಹಳ್ಳಿ ಹಳ್ಳಿಯಲ್ಲಿ ತಿಳಿಸ್ಬೇಕು.
ಒಬ್ರು ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರಲ್ಲ, ಆ ಥರ ಇದೆ. ಅದರಿಂದ ಎಲ್ಲ ತಿಳಿಸಿ ಅದೇ ಮಾಡಿಸ್ಬೇಕು. ಜನಗಣತಿ ಬ ಬಂದಿದೆಯಲ್ಲ ಇವಾಗ, ಗೌರ್ಮೆಂಟ್ ಏನು ಆರ್ಡರ್ ಮಾಡಿದ ಆ ಥರ ಮಾಡಬೇಕು ಅಂತ ನಾವೊಂದು ನಿಮಗೆ ಹಿಂದೂ ಹಿಂದೂ ರೆಡ್ಡಿ ಅಷ್ಟೇ.
ಹಿಂದೂ
ಧರ್ಮ ಬಂದು ಹಿಂದೂ, ಕಾಲ ಎಲ್ಲ ಕಾಲೂನಲ್ಲಿ ರೆಡ್ಡಿ.
ಹಾಂ, ರೆಡ್ಡಿ ರೆಡ್ಡಿನ ಬರಬೇಕು ಅಂತ ನಾವೊಂದು ಯಾಮನ ರೆಡ್ಡಿ ಅಂತ ಇದಿದೆ, ಹೇಮನ ರೆಡ್ಡಿ ಹೇಮನ ರೆಡ್ಡಿ ಅಂತ ಒಂದು ನೇಮ್ ಕೊಟ್ಟಿ ಕೊಟ್ಟಿದ್ವಿ.
ವೇಮನ ರೆಡ್ಡಿ.
ನಮ್ಮ ಇದರಲ್ಲಿ ಇವಾಗ ತಾಲೂಕಲ್ಲಿ ನಾವು ಇದು ಮಾಡ್ತಾ ಇದ್ವಿ, ಸ್ಟೇಟಲ್ಲೇ ಮಾಡಿದ್ದಾರೆ. ಇವಾಗ ಇದರಲ್ಲಿ ನಾವು ಮಾಡಿ ಇದು ಮಾಡ್ತಾ ಇದ್ವಿ.
ಏನ್ ಸರ್ ಕೋಡ್ ಏನು ಸರ್ ಅದು?
One triple two
One triple two ಅಂತ ಕೋಡು ಹಾಕಿದ್ದೀರಾ, ಅದು ಮಾಡಬೇಕು ಅಷ್ಟೇ.
ಎಲ್ಲ ರೆಡ್ಡಿನೇ ಅಂದ್ರೆ ಎಲ್ಲ ರೆಡ್ಡಿ.
ಎಲ್ಲ ರೆಡ್ಡಿನೇ. ಇವಾಗ ಅಣ್ಣ ಹೇಳ್ತಾ ಇದ್ರು ಏನು ಕ್ರಿಶ್ಚಿಯನ್ಸ್ ರೆಡ್ಡಿ, ಇನ್ನೊಂದು ರೆಡ್ಡಿ ಇನ್ನೊಂದು ಅಂತಿಲ್ಲ. ಕ್ರಿಶ್ಚಿಯನ್ಸ್ಗೆ ಹೋದ್ರೆ ಕ್ರಿಶ್ಚಿಯನ್ಸ್ ಅಂತ ಬರ್ಕೊಳ್ಳಿ, ರೆಡ್ಡಿ ಇದ್ರೆ ರೆಡ್ಡಿನೇ ಬರ್ಕೊಳ್ಳಿ. ನಾವು ಅದು ಉಪಜಾತಿ ಇದರಲ್ಲಿ ನಾವೇನು ಬರ್ಸಕ್ ಇಲ್ಲ.
ಆ ಕ್ರಿಶ್ಚಿಯನ್ ಹೋದ್ರೆ ನೀವೇನೋ ಕರ್ಕೊಂಡು ಬರ್ತಾರೆ ಮತ್ತೆ
ಕರ್ಕೊಂಡ್ ಬರ್ತೀವಿ, ಅದೇನೋ ಹೇಳ್ತಾರಲ್ಲ, ಬರ್ದೇ ನಾವೇನ್ ಮಾಡಕ್ಕಾಗ್ತದೆ ಹೇಳ್ತಾ ಇದೀವಿ.
ಬಂದ್ರೆ ಒಳ್ಳೇದೇ, ಗರ್ವ
ನೀವು ಆಮೇಲೆ ಜನಸಂಖ್ಯೆ ಹಾಗಾದ್ರೆ ಜಾಸ್ತಿ ಆಗುತ್ತೆ ನಿಮ್ಗೆ.
ಸರ್.
ಅದು ಇನ್ನೊಂದ್ ಸಾರ್, ನಿಮ್ಮ ನಿಮ್ಮ ಈ ಮಾತ್ಮಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ, ನಮ್ಮ ಇದ್ರಲ್ಲಿ ನಿಮ್ಗೇನು ಗೊತ್ತಿಲ್ಲ.
ನಮ್ ತಾಲೂಕಲ್ಲಿ ಯಾರು ಇಲ್ಲ.
ಹೇಳೋದು ಹೇಳ್ತೀವಿ, ಅದ್ ನಿಮ್ಗಿರ್ಬೇಕು, ನಾ ನಮ್ಗಿರ್ಬೇಕು.
ನಮ್ ತಾಲೂಕಲ್ಲಿ ಯಾರು ಇಲ್ಲ.
ಇಲ್ಲ, ತಾಲೂಕಲ್ಲಿ ಯಾರಿಲ್ಲ,
ತಾಲೂಕ ಅಂತ ಕೇಸ್ಗಳು ನಮ್ಮ ತಾಲೂಕಿನಲ್ಲಿಲ್ಲ.
ನಮ್ ತಾಲೂಕಲ್ಲಿ ಯಾರು ಇಲ್ಲ.
ಇಲ್ಲ, ಯಾರು ಇಲ್ಲ.
ಯಾರೋ ದುಡ್ಡು ತಗೊಂಡು
ಇದ್ರಲ್ಲಿ ಕಿತ್ತದೆ ಕ ನಮ್ ಕರ್ನಾಟಕದಲ್ಲಿ ಇದೆ ನ ಹ್ಮ್ ಆ ಥರ ಇರ್ತದೆ. ಅದು ಇಷ್ಟೇ ಸಬ್ಜೆಕ್ಟ್ ಮಾ ಬೇಕಿರೋದು, ಇಷ್ಟು ಮಾಡೋಣ ಅಂತ ಇದು ಮಾಡ್ತಾ ಇದ್ವಿ.
ನಮ್ಮ ನಮ್ ರೋಟ್ರಿ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ತಾಲೂಕು ರೆಡ್ಡಿ ಜನಸಂಘ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇನ್ನೇನು ಮುಂದೆ ಇಪ್ಪತ್ತೆರಡನೇ ತಾರೀಕಿಂದ ಜನಗಣತಿ ಆರಂಭ ಆಗೋದಿದೆ. ಅದ್ರ ಬಗ್ಗೆ ಈಗಾಗಲೇ ಕೂಲಂಕುಷವಾಗಿ ಎಲ್ಲ ವಿವರ ನೀಡಿದ್ದಾರೆ. ಮುಖ್ಯವಾಗಿ ನಮ್ಮ ತಾಲೂಕಲ್ಲಿ ಈಗಾಗಲೇ ಜನ ನಮ್ಮ ನಾವು ಜನಗಣತಿ ನಾವು ಮಾಡಿಸಿದ್ದೀವಿ. ಸುಮಾರು ಇಪ್ಪತ್ತು ಸಾವಿರ ಜನ ನಮ್ಮ ರೆಡ್ಡಿ ಜನಸಂಘ ಜನ ಇದ್ದಾರೆ. ಮತ್ತೆ ಈ ಈ ಹಿಂದೆ ಎಲ್ಲ ಜಾತಿಗಳಲ್ಲಿ ನಮ್ಮ ರೆಡ್ಡಿಗರು ಎಲ್ಲ ಬೆರೆತು ಹೋಗಿದ್ರು. ಇನ್ನು ಮುಂದಕ್ಕಾದ್ರೆ ನಾವು ಸ್ವಲ್ಪ ಎಚ್ಚೆತ್ಕೊಂಡು ನಮ್ಮ ಕುಲ ಬಾಂಧವರೆಲ್ಲ ಒಟ್ಟಿಗೆ ಮುಂದಕ್ಕೆ ಮುಂದಿನ ಭವಿಷ್ಯ ರೂಪಿಸ್ಕೋಬೇಕಂತ ಹೇಳಿದ್ರೆ ನಾವು ಎಚ್ಚೆತ್ಕೋಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಏನು ಹಿಂದೂ ಕಾಲಮ್ ಜಾ ಹಿಂದೂ ಕಾಲಮಲ್ಲಿ ಹಿಂದೂ ಅಂತ ಬರೆದು, ಜಾತಿ ಕಾಲಮಲ್ಲಿ ರೆಡ್ಡಿ ಅಂತ ಬರೆದು, ಉಪಜಾತಿನ ರೆಡ್ಡಿ, ಮತ್ತೆ ಅದರಲ್ಲಿ ಏನಾದರೂ ಸಮಾಂತರ ಅದು ಅದರಲ್ಲಿ ರೆಡ್ಡಿ ಅಂತ ಬರೆಸಿ ನಮ್ಮ ಒಂದು ಜನಾಂಗ ಎಷ್ಟಿದೆ ಅಂತ ತೋರಿಸ್ಕೊಡ್ಬೇಕಂತೇಳಿ ಈ ಮೂಲಕ ಎಲ್ಲ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.